Energy sports Bethamangala. ನಮ್ಮಲ್ಲಿ ವಿವಿಧ ಸ್ಪೋರ್ಟ್ಸ್ಗಳಿಗೆ ಬೇಕಾಗುವ ಕ್ರಿಕೆಟ್ ಬ್ಯಾಟ್ ಮತ್ತು ball, volleyball net, customise sports jersey, ಟ್ರೋಫಿಗಳು, ಮೆಡಲ್ಸ್, ನೆನಪಿನ ಕಾಣಿಕೆಗಳು, ಬ್ಯಾಡ್ಜಸ್ ಸೇರಿದಂತೆ ಎಲ್ಲಾ ರೀತಿಯ ಸಾಮಗ್ರಿಗಳು ದೊರೆಯುತ್ತದೆ. ಜೊತೆಗೆ ಸನ್ಮಾನ ಮಾಡಲು ಮೈಸೂರು ಪೇಟ ಹಾರ ಮತ್ತು ಎಲ್ಲಾ ರೀತಿಯ ಶಲ್ಯಗಳು ರಿಯಾಯಿತಿ ದರದಲ್ಲಿ ದೊರೆಯುತ್ತದೆ. ಮುಖ್ಯವಾಗಿ ಒಳ್ಳೆ ಗುಣಮಟ್ಟದಲ್ಲಿ. ಒಮ್ಮೆ ಭೇಟಿ ನೀಡಿ ಎನರ್ಜಿ ಸ್ಪೋರ್ಟ್ಸ್ bethamangala, Reddy complex, Ashwini Kalyana Mantapa ಪಕ್ಕ, ಬಸ್ ನಿಲ್ದಾಣ, bethamangala. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮಾಲೀಕರು ಹರಿಚಿನ್ನು, ಮೊಬೈಲ್ ಸಂಖ್ಯೆ ಏಳು ಏಳು ಒಂಬತ್ತು ಐದು ಎಂಟು ಸೊನ್ನೆ ಆರು ಒಂಬತ್ತು ಸೊನ್ನೆ ನಾಲ್ಕು.
ಶಿಲ್ಪಾ ಶಂಕರ್,
ಮುರಳಿ.
ಶಾರದಮ್ಮ ರೆಡ್ಡಪ್ಪ, ಶಾರದಮ್ಮ.
ಹುಲ್ಕೂರು ಗ್ರಾಮ ಪಂಚಾಯತಿಯ ಗೌರವಾನ್ವಿತ ಎಲ್ಲ ಸದಸ್ಯರೇ, ಅಧ್ಯಕ್ಷರ ಆದಿಯಾಗಿ ಉಪಾಧ್ಯಕ್ಷರ ಆದಿಯಾಗಿ, ಏನಿದು ಕುಂದುಕೊರತೆಗಳ ಸಭೆ? ಏನು ಸ್ಥಳೀಯವಾಗಿ ಸಾರ್ವಜನಿಕವಾಗಿ ಆ ಪಂಚಾಯತಿ ವ್ಯಾಪ್ತಿಗೆ ಬರುವಂತ ಏನೇ ಸಮಸ್ಯೆಗಳಿರ್ಬೋದು, ಜನಸಾಮಾನ್ಯರಲ್ಲಿರುವಂತ ಸಮಸ್ಯೆ, ಆ ಊರುಗಳಲ್ಲಿರುವಂತ ಸಮಸ್ಯೆ, ಬಹಳ ದಿನಗಳಿಂದ ನೀವು ಈ ಸಮಸ್ಯೆಗೆ ಪರಿಹಾರ ಹುಡ್ಕಕ್ಕಾಗಿರಲ್ಲ. ಯಾವ್ದೋ ಒಂದು ಇಲಾಖೆಗೆ ಸಂಬಂಧಪಟ್ಟಿರತ್ತೆ, ರೆವಿನ್ಯೂ ಇಲಾಖೆ ಇರ್ಬೋದು ಅಥವಾ ಆಹಾರ ಇಲಾಖೆ ಇರ್ಬೋದು. ಇಷ್ಟು ಇಲಾಖೆಗಳನ್ನ ಇವತ್ತು ನಿಮ್ಮನ್ನು ಹುಡ್ಕೊಂಡು ಒಂದು ಪಂಚಾಯತಿ ಹಂತದಲ್ಲಿ ಬಂದಿದ್ದಾರೆ. ಏನಕ್ಕೆ ಬಂದಿರ್ತಾರೆ ಅಂದ್ರೆ, ಕೆಲವೊಂದು ಇರುವಂತ ಸಮಸ್ಯೆಗಳು, ಈ ಪಂಚಾಯತಿ ವ್ಯಾಪ್ತಿಗೆ ಇರುವಂತ ಸಮಸ್ಯೆಗಳನ್ನ ಈ ಪಂಚಾಯತಿಯಲ್ಲೇ ಕುತ್ಕೊಂಡು ಬಗೆಹರಿಸುವಂತ ಕೆಲ್ಸನ ಬಹಳ ಜವಾಬ್ದಾರಿಯಿಂದ ಮಾಡ್ಬೇಕು ಅಂತ ಅಂದ್ಬಿಟ್ಟು ನಿನ್ನೆ ಮಾನ್ಯ ಮುಖ್ಯಮಂತ್ರಿಗಳು ಜನಸ್ಪಂದನ ಕಾರ್ಯಕ್ರಮ ಇಟ್ಕೊಂಡಿದ್ರು. ಇಡೀ ರಾಜ್ಯದ ಸಮಸ್ಯೆಗಳನ್ನ ಅಲ್ಲಿ ಬಗೆಹರಿಸುವಂತ ಪ್ರಯತ್ನ ಮಾಡ್ತಾ ಇದ್ರು. ಇಡೀ ರಾಜ್ಯದ ಸಮಸ್ಯೆ ಎಷ್ಟು ಇಲಾಖೆಗಳು ಬರುತ್ತೆ ಅಷ್ಟು ಇಲಾಖೆಗಳನ್ನ ಜೊತೆಗೆ ಕೂಡಿಸ್ಕೊಂಡು ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ಒಂದ್ ಹದಿನೈದು ಸಾವಿರ ಜನ ಬಂದು ರಿಜಿಸ್ಟ್ರೇಷನ್ ಮಾಡಿಸಿರುವಂತದ್ದು, ಸಮಸ್ಯೆಗಳಿಗಲ್ಲೇ ಪರಿಹಾರ ಹುಡ್ಕೊಂಡಿರುವಂತದ್ದನ್ನ ನಾವು ನಿನ್ನೆ ಆ ನಿದರ್ಶನ ಅಂದ್ರೆ ಆ ನಿನ್ನೆ ಆ ಈ ಐದಾರು ತಿಂಗಳಲ್ಲಿ ಅವರು ಜನಸ್ಪಂದನ ಕಾರ್ಯಕ್ರಮ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಮಾಡ್ಕೊಂಡ್ ಬಂದಂತ ಸಂದರ್ಭದಲ್ಲಿ ಸ್ಥಳೀಯವಾಗಿರುವಂತ ಸಮಸ್ಯೆಗಳಿಗೆ ಹೆಚ್ಚು ಒತ್ತು ಕೊಡ್ಬೇಕು ಅಂತ ಅಂದ್ಬಿಟ್ಟು ಆ ಕ್ಷೇತ್ರ ವ್ಯಾಪ್ತಿಯಲ್ಲಿ, ಜಿಲ್ಲಾ ವ್ಯಾಪ್ತಿಯಲ್ಲಿ ಮತ್ತೆ ರಾಜ್ಯದಲ್ಲಿ ಮಾಡುವಂತ ಒಂದು ಉದ್ದೇಶ ಆಗಿದೆ. ಏನಿದೆ ಸಮಸ್ಯೆಗಳು, ಜನಗಳ ಬಳಿಗೆ ಎಲ್ಲ ಅಧಿಕಾರಿಗಳು ಹೋಗಿ ಅವ್ರ ಕುಂದುಕೊರತೆಗಳನ್ನ ಮೂರ್ ತಿಂಗಳಿಗೊಂದ್ಸತಿ, ಎರಡ್ ತಿಂಗಳಿಗೊಂದ್ಸತಿ, ಐದ್ ತಿಂಗಳಿಗೊಂದ್ಸತಿ ಅವ್ರಿಗಿರುವಂತ ಸ್ಥಳೀಯವಾಗಿರುವಂತ ಸಮಸ್ಯೆಗಳನ್ನ ಬಗೆಹರಿಸುವಂತ ಒಂದು ಉದ್ದೇಶ ಮಾತ್ರ ಆಗಿದೆ. ಅದರಿಂದ ಇದು ಕುಂದುಕೊರತೆಗಳ ಸಭೆ ಆಗಿರುತ್ತೆ. ಜನರ ಸಮಸ್ಯೆನ ಹುಡ್ಕೊಂಡು ಜನಗಳಿಗೆ ಏನ್ ಸಮಸ್ಯೆ ಇದೆ, ಆ ಭಾಗದಲ್ಲಿರುವಂತ ರೈತರಿಗೆ ಏನ್ ಸಮಸ್ಯೆ ಇದೆ, ಜನಸಾಮಾನ್ಯರಿಗೆ ಏನ್ ಸಮಸ್ಯೆ ಇದೆ, ನಾವೇ ನಿಮ್ಮನ್ನು ಹುಡ್ಕೊಂಡು ನೇರವಾಗಿ ಮುಖಾಮುಖಿ ಸಂಪರ್ಕ ಮಾಡಿ ಎಲ್ಲಾ ಇಲಾಖೆಗಳು ಕೂಡ ಬಂದಿದ್ದಾರೆ. ಕೆಲವೊಂದು ಗ್ಯಾರಂಟಿ ಪ್ರೋಗ್ರಾಮ್ಸ್ ನಮ್ ಸರ್ಕಾರ ಮಾಡಿದೆ. ಅದರಲ್ಲಿ ಇನ್ನೂ ಸ್ವಲ್ಪ ಜನಕ್ಕೆ ಗೊಂದಲ ಇದೆ, ಸ್ವಲ್ಪ ಜನಕ್ಕೆ ಒಂದ್ ಐದ್ ಪರ್ಸೆಂಟ್ ಹತ್ತು ಪರ್ಸೆಂಟ್ ಏನೇನೋ ಸಮಸ್ಯೆಗಳಿದಾವೆ. ರೇಷನ್ ಕಾರ್ಡ್ ಸಮಸ್ಯೆ ಇದೆ, ಎರಡ್ ಸಾವಿರ ಅಕೌಂಟ್ ನೇರವಾಗಿ ಬಂದಿದ್ಯಾ, ಬಂದಿಲ್ದೇ ಇರೋದಕ್ಕೆ ಏನ್ ಕಾರಣ? ಟೆಕ್ನಿಕಲ್ ಆಗಿ ಪ್ರಾಬ್ಲಮ್, ಬ್ಯಾಂಕ್ ಡೀಟೇಲ್ಸ್ ಏನಾದ್ರು ಪ್ರಾಬ್ಲಮ್, ಆಧಾರ್ ಕಾರ್ಡ್ ಏನಾದ್ರು ಪ್ರಾಬ್ಲಮ್, ಕರೆಂಟ್ ಕೊಟ್ಟಿದ್ದಾರೆ, ಎಷ್ಟು ಭಾಗ್ಯಗಳನ್ನು ಕೊಟ್ಟಿದ್ದಾರೆ, ಆ ಭಾಗ್ಯಗಳು ನಿಮ್ಗೆ ಅನುಕೂಲ ಆಗಿದ್ಯಾ ಇಲ್ವಾ, ಈ ದೃಷ್ಟಿನೂ ಕೂಡ ನಮ್ದಿದೆ. ನೀವು ಪದೇ ಪದೇ ಕೆಜಿಎಫ್ಗೆ ತಹಸೀಲ್ದಾರ್ ಹುಡ್ಕೊಂಡ್ ಬರೋದು, ಸಿ ಡಿ ಪಿ ಅವ್ರು ಹುಡ್ಕೊಂಡ್ ಬರೋದು, ಪಂಚಾಯತಿಯಲ್ಲಿ ನಾವು ಮನೆಗಳನ್ನ ಹಾಕೊಟ್ಟಿದೀವಿ, ಅದು ಯಾವ ರೀತಿ ತಂದಿರುವಂತದ್ದು ನಿಮಗೆ ಅದ್ರ ಬಗ್ಗೆ ಮಾಹಿತಿ ಕೊಡದೆ ಹೋದ್ರೆ ನಿಮ್ಗೆ ಅರ್ಥ ಆಗಲ್ಲ. ನಿಮ್ಮಲ್ಲೂ ಕೂಡ ಕೆಲವೊಂದ್ ಜನ ಗ್ರಾಮ ಪಂಚಾಯತ್ ಸದಸ್ಯರಿದ್ದಾರೆ, ಬಹಳ ಗೌರವವಾಗಿ ನಡ್ಕೊಳ್ಳೋರು ಇದ್ದಾರೆ, ಸ್ವಲ್ಪ ಜನ ಏನೋ ಮೀಟಿಂಗ್ ಕರೆದಿದ್ದಾರೆ ಅಂತ ಎದ್ದು ರೆಡಿ ಆಗ್ಬಿಟ್ಟು ಬರುವಂತವ್ರು ಇದ್ದಾರೆ. ನಮ್ಮ ಕಳಕಳಿ ಏನು, ನಮ್ ಕಾಳಜಿ ಏನು, ನಿಮ್ ಸಮಸ್ಯೆಗಳಿಗೆ ಸ್ಪಂದಿಸುವಂತ ಕೆಲಸ ಮಾಡ್ತಾ ಇದಾರ ಅಧಿಕಾರಿಗಳು? ನೀವ್ ಒಂದ್ ನಾಲ್ಕೈದು ಸತಿ ತಹಸೀಲ್ದಾರ್ ಹುಡ್ಕೊಂಡು ಹೋಗಿರ್ತೀರಾ, ರೆವಿನ್ಯೂ ಡಿಪಾರ್ಟ್ಮೆಂಟ್ ಏನೋ ಸಮಸ್ಯೆ ಇರುತ್ತೆ, ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಕೂಡ ಏನೇನೋ ಸಮಸ್ಯೆ ಇರುತ್ತೆ, ಅದು ನಿಮ್ಗೆ ಸ್ಪಂದಿಸಿದಾರ ಇಲ್ವಾ? ನಾವ್ ನಿಮ್ಮನ್ನ ನೋಡ್ಕೊಂಡು ನಿಮ್ ಪಂಚಾಯತಿ ಹಂತದಲ್ಲಿ ಬಂದಾಗ ನೀವು ಆ ಸಮಸ್ಯೆಗಳ ಬಗ್ಗೆ ತಿಳಿಸಿದ್ರೆ, ಬೆಳಕು ಚೆಲ್ಲಿದ್ರೆ ನಾವು ಪರಿಹಾರ ಹುಡ್ಕುವಂತ ಕೆಲಸ ಮಾಡ್ತೀವಿ. ಪರಿಹಾರ ಹುಡ್ಕುವಂತ ಪ್ರಯತ್ನ ಆಗುತ್ತೆ. ನಿಮಗ್ ಮಾಹಿತಿನೇ ಇಲ್ಲ ಅಂದ್ರೆ ಇಂಥ ಸಮಸ್ಯೆಗಳಿಗೆ ಹೇಗ್ ಬಗೆಹರಿಸ್ಕೋತೀರಾ? ಪ್ರಚಾರನೇ ಆಗಿಲ್ಲ ಅಂದ್ರೆ ಡಂಗೂರ ಸಾರಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಡಂಗೂರ ಸಾರೋದ್ರ ಬದಲು ಅಲ್ಲಿರುವಂತ ಗೌರವಾನ್ವಿತ ಸದಸ್ಯರು ಆ ಪಂಚಾಯತಿಯಲ್ಲಿ ಅಥವಾ ಆ ಗ್ರಾಮದಲ್ಲಿ ಏನ್ ಸಮಸ್ಯೆ ಇದೆ ಅಂತ ತಿಳ್ಕೊಂಡು ಏನೇನ್ ಸಮಸ್ಯೆ ನಿಮ್ ಗಮನಕ್ಕೆ ತಂದಿರ್ತಾರೆ ಅಂತವ್ರನ್ನ ಇಲ್ಲಿ ಬನ್ನಿ, ತಹಸೀಲ್ದಾರ್ ಇರ್ತಾರೆ ಬನ್ನಿ, ಸಿ ಡಿ ಪಿ ಒ ಇರ್ತಾರೆ ಬನ್ನಿ, ಏನೇನ್ ಸಮಸ್ಯೆ ಇರುತ್ತೆ ನಿಮ್ ಗ್ರಾಮದಲ್ಲಿ ಒಂದ್ ಸಮಸ್ಯೆ ಇರುತ್ತೆ, ನಿಮ್ ಪಂಚಾಯತಿ ಹಂತದಲ್ಲಿ ಬಗೆಹರ್ದಿರಲ್ಲ, ಆದ್ರೆ ಅವ್ರನ್ನ ಇಲ್ಲಿ ಕರ್ಕೊಂಡ್ ಬರ್ಬೋದಾಗಿತ್ತು, ನೀವೇ ಗೌರವವಾಗಿ ಒಂದ್ ಆಟೋ ಮಾಡ್ಕೊಂಡ್ ಕರ್ಕೊಂಡ್ ಬರ್ಬೋದಾಗಿತ್ತು, ಏನ್ ಸಮಸ್ಯೆ ಇದೆ ಅಂತ. ಮನೆಗಳು ಕೊಡ್ತಾ ಇದೀವಿ, ಮನೆಗಳು ತಗೊಳ್ಳೋಂತವ್ರು ಮಾತ್ರ ಬಂದ್ರೆ ಸಾಕ? ನಿಮ್ ಗ್ರಾಮದಲ್ಲಿರುವಂತ ಸಮಸ್ಯೆ ಬಗೆಹರಿಯುವಂತದ್ ಬೇಡ್ವಾ? ಇದೆಯಾ ನಿಮ್ ಕಾಳಜಿ? ರೈತರ ಪರವಾಗಿದ್ದೀರಾ ಅಥವಾ ನೀವು ಗ್ರಾಮಸ್ಥರ ಪರವಾಗಿದ್ದೀರಾ? ಇದೇ ತೋರ್ಸುತ್ತೆ, ಇದೇ ನಿಮ್ ದೂರದೃಷ್ಟಿ, ಇದನ್ನ ತೋರ್ಸುತ್ತೆ. ಪ್ರತಿಯೊಂದ್ಸತಿನೂ ಹೊಗಳ್ಕೊಳ್ಳೋದು ಮುಖ್ಯ ಅಲ್ಲ. ನಿಮ್ಮ ಗ್ರಾಮದಲ್ಲಿ ಏನ್ ಸಮಸ್ಯೆ ಇದೆ ಅದನ್ನ ಬಗೆಹರಿಸ್ಕೊಳ್ಳುವಂತದ್ರಲ್ಲಿ ಏನ್ ಶತ ಪ್ರಯತ್ನ ಮಾಡಿದೀರಾ? ನೀವು ಜನ ಪರವಾಗಿದ್ದೀರಾ, ಸಮಸ್ಯೆಗಳ ಪರವಾಗಿದ್ದೀರಾ, ನಿಮ್ಗೆ ಆ ರೀತಿ ನೀತಿ ಇದೆಯಾ, ನಿಮ್ ಊರ್ ಸಮಸ್ಯೆ ಬಗೆಹರಿಬೇಕು ಅನ್ನೋ ಕಾಳಜಿ ನಿಮ್ಗೆ ಇದೆಯಾ ಅನ್ನೋದು ಕೂಡ ಇದ್ರಲ್ಲಿ ತೋರ್ಸುತ್ತೆ. ಆ ಲಕ್ಷಣ ಇದೆಯಾ ನಿಮ್ಗೆ? ನಿಮ್ಮ ಜನ ಆಯ್ಕೆ ಮಾಡಿದಾರಲ್ಲ ಒಂದ್ ಗ್ರಾಮ ಪಂಚಾಯತಿ ಸದಸ್ಯರಾಗಿ, ಇವತ್ತು ಇಡೀ ಇಲಾಖೆ, ಇಡೀ ತಾಲೂಕ್ ಮಟ್ಟದ ಎಲ್ಲ ಅಧಿಕಾರಿಗಳು ನಿಮ್ ಮುಂದೆ ಬಂದ್ ಕಣ್ ಮುಂದೆ ಕುತ್ಕೋತಾ ಇದಾರೆ. ಹತ್ತು ಗಂಟೆಗೆ ಕರೆದಿದೀವಿ, ಹತ್ತುವರೆಗೆ ಬಂದಿದ್ದೀವಿ, ನಿಮ್ಗೆ ಆ ಗಮನ ಇದೆಯಾ ಅಂತ ನಾನು ಯೋಚನೆ ಮಾಡ್ತಾ ಇದ್ದೀನಿ. ಇದೆಯಾ? ಇದ್ದಿದ್ರೆ ನೀವು ಸಮಸ್ಯೆಗಳನ್ನ ಪಟ್ಟಿ ಮಾಡ್ಕೊಂಡ್ ಬರ್ತಾ ಇದ್ರಿ, ಬರ್ಸ್ತಾ ಇದ್ರಿ, ಇಂಥ ಸಮಸ್ಯೆ ಇದೆ ನಮ್ ಗ್ರಾಮದಲ್ಲಿ, ಬಹಳ ಬಹಳ ದಿನಗಳಿಂದ ಇದೆ, ಬಗೆಹರ್ದಿಲ್ಲ, ಪಂಚಾಯತಿ ಗಮನಕ್ಕೆ ತಂದಿದೀವಿ ಅಂತ. ಏನಕ್ మాట్లాడితే ಲೇಔಟ್ ಮಾತಾಡಲ್ಲ, ಕುತ್ಕೋಪ್ಪ ನೀನು, ನೀನು ಕುತ್ಕೋ. ಜಿಲ್ಲಾ ಹಂತದಲ್ಲಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ಅಧ್ಯಕ್ಷತೆಯಲ್ಲಿ, ತಾಲೂಕ್ ಹಂತದಲ್ಲಿ ಸ್ಥಳೀಯ ಶಾಸಕರ ಅಧ್ಯಕ್ಷತೆಯಲ್ಲಿ ಕುಂದುಕೊರತೆಗಳ ಸಭೆ ಆ ರೀತಿ ಆಗ್ಬೇಕು ಅಂತ. ಏನಿದು ಕುಂದುಕೊರತೆಗಳ ಸಭೆ? ಏನು, ಒಂದೇ ವೇದಿಕೆಯಲ್ಲಿ ತಹಸೀಲ್ದಾರ್ ಅವರು, ಪಂಚಾಯತಿಯ ಸಮಸ್ಯೆಗಳಿಗೆ ಇ ಒ ಅವರು, ಎಲ್ಲ ಇಲಾಖೆಯ ಅಧಿಕಾರಿಗಳು, ಆ ಗ್ರಾಮದಲ್ಲಿರುವಂತ ಸ್ಥಳೀಯ ಸಮಸ್ಯೆಗಳು, ರೈತರ ಸಮಸ್ಯೆಗಳು, ಗ್ರಾಮದಲ್ಲಿರುವಂತ ಸಮಸ್ಯೆಗಳು, ಬಹಳ ದಿನಗಳಿಂದ ಬಗೆಹರ್ಸಕ್ ಆಗದೆ ಇರುವಂತ ಸಮಸ್ಯೆಗಳಿಗೆ ಅಲ್ಲೇ ತತ್ಕ್ಷಣ ಪರಿಹಾರ ಹುಡುಕುವಂತ ಕುಂದುಕೊರತೆಗಳ ಸಭೆ ಇದು ಆಗ್ಬೇಕು ಅನ್ನೋ ಅಂತದನ್ನು ರಾಜ್ಯ ಸರ್ಕಾರದ ಒಂದು ಕನಸು, ಒಂದು ದೂರದೃಷ್ಟಿ ಆಲೋಚನೆ ಆಗಿರುತ್ತೆ. ಅದಕ್ಕೆ ಈ ಗ್ರಾಮ ಪಂಚಾಯತಿಯಲ್ಲಿ, ವೆಂಗಸಂದ್ರ ಗ್ರಾಮ ಪಂಚಾಯತಿಯಲ್ಲಿ ಸ್ಥಳೀಯವಾಗಿರುವಂತ ಸಮಸ್ಯೆಗಳು, ಜನಸಾಮಾನ್ಯರ ಮಧ್ಯೆ ಇರುವಂತ ಸಮಸ್ಯೆಗಳು, ರೈತರ ಮಧ್ಯೆ ಇರುವಂತ ಸಮಸ್ಯೆ ಆಗುವಂತದ್ದು ಇವತ್ತು ಮಿಕ್ಕಿದ ಸಮಸ್ಯೆಗಳು ಕಾಲಾವಕಾಶ ತಗೊಂಡು ಮಾಡುವಂತದ್ದು ಇದು ಒಂದು ಜವಾಬ್ದಾರಿಯುತವಾಗಿರುವಂತದ್ದು. ನೀವು ಅವ್ರನ್ನ ಹುಡ್ಕೊಂಡ್ ಬರುವಂತ ಸಮಸ್ಯೆ ಇರಬಾರ್ದು. ನಾವೇ ಅಧಿಕಾರಿಗಳೇ ಜವಾಬ್ದಾರಿ ಸ್ಥಾನದಲ್ಲಿ ಅಲಂಕರಿಸಿರುವಂತ, ಜವಾಬ್ದಾರಿ ಸ್ಥಾನ ಅಲಂಕರಿಸಿರುವಂತವ್ರೆ ನಿಮ್ಮನ್ನ ಸಮಸ್ಯೆಗಳನ್ನ ಹುಡ್ಕೊಂಡ್ ಬರುವಂತ ಒಂದು ಪದ್ಧತಿನ ಬೆಳೆಸ್ಬೇಕು, ರೂಢಿಸ್ಬೇಕು ಅಂತ ಸರ್ಕಾರದ ಆದೇಶ ಆಗಿದೆ. ಅದಕ್ಕೆ ಪಂಚಾಯಿತಿ ಹಂತದಲ್ಲಿ ಬಗೆಹರಿಸಕ್ಕಾಗದೇ ಇರುವಂತ ಸಮಸ್ಯೆ, ರೆವಿನ್ಯೂ ಇಲಾಖೆಗೆ ಸಂಬಂಧಿಸಿರುವಂತ ಸಮಸ್ಯೆಗಳು, ರೆವಿನ್ಯೂ ಇಲಾಖೆಗೆ ಅಂತಂದ್ರೆ ಊರುಗಳಲ್ಲಿ ರೆವಿನ್ಯೂ ಇಲಾಖೆಗೆ ಸಂಬಂಧಪಟ್ಟಿರುವಂತದ್ದು, ಬಹಳ ವರ್ಷಗಳಿಂದ ಜಮೀನ್ ಹತ್ರ ದಾರಿ ಇಲ್ಲದೆ ಇರುವಂತದ್ದು, ಯಾವ್ದಾದ್ರು ಊರಲ್ಲಿ ಸ್ಮಶಾನಕ್ಕೆ ಜಾಗ ಇದ್ದು ಒತ್ತುವರಿ ಆಗಿರುವಂತದ್ದು, ದಾರಿ ಇಲ್ಲದೆ ಇರುವಂತದ್ದು, ಇಂಥವೆಲ್ಲ ಜನಸಾಮಾನ್ಯರಿಗಿರುವಂತ ಸಮಸ್ಯೆಗಳು ಪಂಚಾಯತಿ ಹಂತಕ್ಕೆ ಬಂದಾಗ ಪಂಚಾಯತಿಗೆ ನೀರಿನ ಸಮಸ್ಯೆ ಇದ್ರೆ, ಆ ಊರಲ್ಲಿ ಬಹಳ ದಿನಗಳಿಂದ ಏನೋ ಒಂದ್ ಸಮಸ್ಯೆ, ಅಲ್ಲಿರುವಂತ ಜನಪ್ರತಿನಿಧಿಗಳು ಅಥವಾ ನಿಮ್ ಸದಸ್ಯರು ಸರಿಯಾದ ರೀತಿ ಸ್ಪಂದಿಸ್ಲಿಲ್ಲ ಅಂತಂದ್ರೆ ಈ ವೇದಿಕೆ ಈ ವೇದಿಕೆ ನಿಮ್ ಸಮಸ್ಯೆಗಳಿಗೆ ಪರಿಹಾರ ಹುಡುಕುವಂತ ವೇದಿಕೆ ಆಗ್ಬೇಕು. ಅಂಗನವಾಡಿ ಕಟ್ಟಡಗಳಿದ್ಯಾ, ಅದು ತುಂಬಾ ಹಾಳಾಗಿದ್ಯಾ, ರಿಪೇರಿ ಆಗ್ಬೇಕಾ, ಹೊಸ ಅಂಗನವಾಡಿ ಬೇಕಾ, ಸ್ಕೂಲ್ ಪರಿಸ್ಥಿತಿ ಏನಿದೆ, ಊರಿನ ಒಟ್ಟಾರೆ ಆ ಪಂಚಾಯತಿ ವ್ಯಾಪ್ತಿಗೆ ಬರುವಂತ ಊರುಗಳಲ್ಲಿ ನೀರಿರ್ಬೋದು, ರಸ್ತೆ ಇರ್ಬೋದು, ಬೋದು ನಿಮ್ಮ ಸ್ವಂತ ಸಮಸ್ಯೆಗಳಿಗೂ ಕೂಡ ಬಗೆಹರಿಸುವಂತ ಸಮಸ್ಯೆ ಸಮಸ್ಯೆಗಳ ಕುಂದುಕೊರತೆಗಳ ಸಭೆ ಪ್ರತಿ ಮೂರ್ ತಿಂಗಳಿಗೆ ಅಥವಾ ಐದ್ ತಿಂಗಳಿಗೆ ಒಂದ್ಸತಿ ಮಾಡ್ಲೇಬೇಕು, ಮೂರ್ ತಿಂಗಳಿಗೆ ಒಂದ್ಸತಿ ಮಾಡ್ಲೇಬೇಕು ಅಂತ ಸರ್ಕಾರದ ಆದೇಶ ಆಗಿದೆ. ಅದನ್ನ ಪರಿಪಾಲಿಸ್ತಾ ಅದು ಒಂದೇ ಕುಂದುಕೊರತೆಗಳ ಸಭೆ ಆಗ್ಬಾರ್ದು ಅಂತಂದ್ಬಿಟ್ಟು ಕಳೆದ ಎರಡು ವರ್ಷಗಳಿಂದನೂ ಕೂಡ ನಾವು ಏನೇನ್ ಪರಿಶ್ರಮ, ಯಾವ್ಯಾವ ಪ್ರಯತ್ನ ಮಾಡಿದೀವಿ, ಏನ್ ಕೆಲ್ಸಗಳನ್ನ ಮಾಡುವಂತದ್ರಲ್ಲಿ ಯಶಸ್ವಿ ಆಗಿದೀವಿ ಅನ್ನುವಂಥ ವಿಚಾರನು ಕೂಡ ನಿಮ್ ಮುಂದೆ ತರುವಂತ ಪ್ರಯತ್ನ ಇದು ಆಗಿದೆ.
ಅಂತಂದ್ರೆ ಸರ್ಕಾರ ಒಂದು ಐದಾರು ಯೋಜನೆಗಳು ಏನು ಜನಪರವಾಗಿ ತಂದಿದೆ, ಜನಸಾಮಾನ್ಯರಲ್ಲಿ ಅದೊಂದು ಒಳ್ಳೆ ಉದ್ದೇಶ ಇಟ್ಕೊಂಡು ತಂದಿದೆ. ಪ್ರತಿಯೊಂದು ಬಡವರನ್ನ, ಕಷ್ಟದಲ್ಲಿರೋರ್ನ, ಕೂಲಿಗೆ ಹೋಗೋರ್ನ, ಏನೇನೋ ಕಷ್ಟದಲ್ಲಿ ಇರುತ್ತೆ ಒಂದೊಂದು ಕುಟುಂಬ, ಆ ಕುಟುಂಬದ ಜೊತೆ ಗಟ್ಟಿಯಾಗಿ ನಿಲ್ತೀವಿ ಅನ್ನುವಂಥದ್ದು ಒಂದು ದೂರದೃಷ್ಟಿ ಇದೆಯಲ್ಲ. ಐವತ್ತರವತ್ತು ವರ್ಷಗಳಲ್ಲಿ ಯಾವತ್ತೂ ಕೂಡ ಒಬ್ಬ ಬಡವರು, ಕಾರ್ಮಿಕರು, ರೈತರು ಬೆಳಗ್ಗೆ ಎದ್ರೆ ತನ್ನ ಕುಟುಂಬನ ಕಾಪಾಡ್ಕೋಬೇಕಂದ್ರೆ ಎಲ್ಲೋ ಒಂದು ಕಷ್ಟ ಬೀಳಲೇಬೇಕು ಅನ್ನುವಂತ ಪರಿಸ್ಥಿತಿಯಲ್ಲಿರೋ ಮನೆಗಳನ್ನ ಆದರ್ಸೋದು, ಅಂದ್ರೆ ಅಯ್ಯೋ ಅಂತ ಕಷ್ಟದಲ್ಲಿರೋರ್ನ ಕಾಪಾಡ್ಕೊಳ್ಳೋದು, ಅವ್ರ ಆಶ್ರಯಕ್ಕೆ ನಿಲ್ಲೋ ಅಂತ ಯೋಜನೆಗಳು ಯಾವೂ ಅಷ್ಟಾಗಿ ಬರ್ತಾ ಇರ್ಲಿಲ್ಲ. ಆದ್ರೆ ನಮ್ ಸರ್ಕಾರ ಬಂದ್ಮೇಲೆ ಇಡೀ ಭಾರತ ದೇಶದಲ್ಲಿ ಇಡೀ ಭಾರತ ದೇಶದಲ್ಲಿ ಮಾದರಿಯಾಗಿರುವಂತ ಕಾರ್ಯಕ್ರಮಗಳನ್ನ ತಂದಿದ್ದಾರೆ. ಯಶಸ್ವಿಯಾಗಿದೆ ಆ ಕಾರ್ಯಕ್ರಮಗಳು. ಯಾರು ನಿಮಗ್ ಬರ್ಬೇಕಾಗಿರುವಂತ, ನಿಮಗ್ ಸೇರುವಂತ ಬೆನಿಫಿಟ್ಸ್ ನ ಇನ್ಯಾರು ಮಧ್ಯವರ್ತಿಗಳು ಮುಟ್ಟಕ್ಕಾಗದೆ ಇರುವಂತ ಕಡಿವಾಣ ಹಾಕಿ ನಿಮಗೆ ನೇರವಾಗಿ ಮುಟ್ಟುವಂತ ಒಂದು ಯಶಸ್ವಿ ಕಾರ್ಯಕ್ರಮಗಳಲ್ಲಿ ಸರ್ಕಾರ ಆ ಒಂದು ದೂರದೃಷ್ಟಿ ಇದೆ, ಅದು ಪಲ್ಸಿದೆ ನಿಮ್ಗೆ, ನಿಮ್ಮವರೆಗೂ ಬಂದು ಆ ಕಾರ್ಯಕ್ರಮಗಳು ಮುಟ್ಟಿದಾವೆ ಅಂತಂದ್ರೆ ಅದನ್ನ ಬಹಳ ಹೆಮ್ಮೆಯಿಂದ ಒಪ್ಕೊಬೇಕಾಗತ್ತೆ. ಶಕ್ತಿ ಯೋಜನೆ ಆಗಿರ್ಬೋದು, ಗೃಹ ಜ್ಯೋತಿ ಆಗಿರ್ಬೋದು, ಅನ್ನಭಾಗ್ಯ ಆಗಿರ್ಬೋದು, ಗೃಹಲಕ್ಷ್ಮಿ ಆಗಿರ್ಬೋದು, ಇವೆಲ್ಲ ಕಾರ್ಯಕ್ರಮಗಳು ಯಶಸ್ವಿಯಾಗಿ ಒಬ್ಬ ರೈತರ ಕುಟುಂಬನ, ಒಬ್ಬ ಬಡವ್ರನ್ನ, ಹೆಣ್ಮಕ್ಳನ್ನ ಅತಿ ಗೌರವವಾಗಿ, ಹೆಣ್ಮಕ್ಳನ್ನ ವಿಶೇಷವಾಗಿ ಅತಿ ಗೌರವವಾಗಿ ನೋಡುವಂತ ಕಾರ್ಯಕ್ರಮಗಳು ಇವಾಗಿದ್ದಾವೆ. ಖಂಡಿತವಾಗೂ ಪ್ರತಿಯೊಂದು ಮನೆಯಲ್ಲೂ ಯಾವ್ದಾದ್ರೂ ಒಂದ್ ರೀತಿಯಲ್ಲಿ ಆ ಮನೆಗೆ ಆಶ್ರಯ ಅಂದ್ರೆ ಆಧಾರವಾಗಿ ಸರ್ಕಾರ ನಿಂತಿದೆ, ಆಧಾರವಾಗಿದೆ. ಒಂದಲ್ಲ ಒಂದ್ ರೀತಿ ಮನೆ ಅಂದ್ಮೇಲೆ ಒಂದ್ ತಿಂಗಳು ಬರೋಷ್ಟ್ರಲ್ಲಿ ಕಷ್ಟ ಇರುತ್ತೆ. ಇಬ್ರು ದುಡಿದ್ರು ಕೂಡ ಒಂದೊಂದ್ಸತಿ ಕಷ್ಟ ಇರುತ್ತೆ. ಇಬ್ರು ದುಡಿದ್ರು ಮಕ್ಕಳನ್ನ ಓದಿಸ್ಕೊಂಡು ಮನೆ ಸುಧಾರಿಸ್ಕೊಳ್ಳೋ ಅಷ್ಟ್ರಲ್ಲಿ ಏನೋ ಒಂದಕ್ಕೆ ನಮ್ಮ ಹತ್ರ ಕೊರತೆ ಇದ್ದೇ ಇರುತ್ತೆ. ಇದಕ್ಕೆ ದುಡ್ಡಿಲ್ಲ ಅಪ್ಪ, ಇದಕ್ಕೆ ನಾವು ತೆಗ್ದಿಟ್ಟಿಲ್ಲ ಅಂತ ಅಂತ ಪರಿಸ್ಥಿತಿ ಹೆಣ್ಮಕ್ಳಿಗೆ ಬರಬಾರ್ದು. ವಿಶೇಷವಾಗಿ ಹೆಣ್ಮಕ್ಳನ್ನ ಎಷ್ಟು ಗೌರವದಿಂದ ಸರ್ಕಾರ, ಯಾವುದೇ ಸರ್ಕಾರಗಳಿದ್ರು ಕೂಡ ನಮ್ ಸರ್ಕಾರ ಗೌರವ ಕೊಟ್ಟು ಕಾಳಜಿಯಿಂದ ಮುತುವರ್ಜಿಯಿಂದ ನಿಮ್ಗೊಂದ್ ಕಾರ್ಯಕ್ರಮಗಳನ್ನ ತಂದು ಅದನ್ನ ಯಶಸ್ವಿ ಆಗಿದೀವಿ ಅಂತಂದ್ರೆ ಬಹಳ ಹೆಮ್ಮೆಯಿಂದ ಹೇಳ್ಕೊಂತೀನಿ. ಇನ್ನು ಎಲ್ಲೋ ಒಂದ್ ಪರ್ಸೆಂಟ್ ಎರಡ್ ಪರ್ಸೆಂಟ್ ಲೋಪ ದೋಷಗಳಾಗಿದ್ರೆ ಅಥವಾ ಟೆಕ್ನಿಕಲ್ ಆಗಿ ಇಶ್ಯೂಸ್ ಇದ್ರೆ ಅದನ್ನ ಇವತ್ತು ವೇದಿಕೆ ಮುಂದೆ ನಿಮ್ ಸಮಸ್ಯೆಗಳನ್ನ ತಿಳಿಸುವಂತ ಪ್ರಯತ್ನ ಮಾಡಿದ್ರೆ ಅದನ್ನ ಬಗೆಹರಿಸುವಂತ ಆಲೋಚನೆ ಇದೆ ನಮ್ಮಲ್ಲೂ ಕೂಡ. ಆ ಒಂದ್ ನಿಟ್ಟಲ್ಲೂ ಕೂಡ ಬಂದಿದೀವಿ. ಬಹಳ ಜನ ರೇಷನ್ ಕಾರ್ಡ್ದು ಕ್ಯಾನ್ಸಲೇಷನ್ ಆಗಿದೆ, ತಿದ್ದುಪಡಿ ಆಗ್ತಾ ಇಲ್ಲ, ಹೊಸ ರೇಷನ್ ಅಪ್ಲೈ ಮಾಡ್ಕೋಬೇಕು ಅಂದ್ರೆ ಸಮಸ್ಯೆ ಇದೆ. ಏನಾದ್ರೂ ಮನೆಯಲ್ಲಿ ದೊಡ್ಡವ್ರಿಗೋ ಯಾರಿಗಾದ್ರೂ ಹೆಲ್ತ್ ಇಶ್ಯೂಸ್ ಇದ್ದಾಗ ಕಂಪಲ್ಸರಿ ರೇಷನ್ ಕಾರ್ಡ್ ಆಗಿರುತ್ತೆ. ಗವರ್ಮೆಂಟ್ ಹಾಸ್ಪಿಟಲ್ಸ್ ನ ನಾವು ಸಂಪರ್ಕ ಮಾಡ್ಬೇಕಂದ್ರೆ ರೇಷನ್ ಕಾರ್ಡ್ನ ಅವಶ್ಯಕತೆ ಜಾಸ್ತಿ ಇರುತ್ತೆ. ಸೊ ಅಂತ ಎಲ್ಲ ಇಲಾಖೆಯವರು ಇವತ್ತು ನಿಮ್ ಮುಂದೆ ವೇದಿಕೆ ಮುಂದೆ ಬಂದು ಕೂತಿದ್ದಾರೆ, ನಿಮ್ ಸಮಸ್ಯೆಗಳಿಗೆ ಪರಿಹಾರ ಹೇಳ್ತಾರೆ. ಯಾವ ರೀತಿ ಯಾವ್ಯಾವ ಸಮಸ್ಯೆನ ಬಗೆಹರಿಸ್ತೀವಿ ಅನ್ನುವಂಥ ವಿಚಾರದಲ್ಲಿ ಅಧಿಕಾರಿಗಳೇ ಎದ್ದು ಅವ್ರ ಪರಿಚಯ ಮಾಡ್ಕೊಂಡು ನಿಮ್ಮ ಹತ್ರ ಸಮಸ್ಯೆಗಳ ಬಗ್ಗೆ ಉತ್ತರ ಕೊಡ್ತಾರೆ. ಇಲ್ಲ ಅಂದ್ರೆ ಅವ್ರನ್ನ ನೀವು ಪರಿಚಯ ಮಾಡ್ಕೋತೀರಾ, ಅದಾದ್ಮೇಲೆ ಎಲ್ಲಿ ಸಿಗ್ತಾರೆ, ಅವ್ರ ಆಫೀಸ್ ಎಲ್ಲಿ, ಯಾವ ಟೈಮ್ ವರ್ಗೂ ಇರ್ತೀವಿ ಅಂತ ಹೇಳ್ತಾರೆ. ನೇರವಾಗೂ ಕೂಡ ಹೋಗಿ ಸಂಪರ್ಕ ಮಾಡ್ಬೋದು. ಇಲ್ಲಿ ಬಗೆಹರಿಯುವಂಥದ್ದು ಇಲ್ಲೇ ಬಗೆಹರಿಸುತ್ತೆ. ಇಷ್ಟೆಲ್ಲ ಅಲ್ಲದೆ ಬರೀ ಗ್ಯಾರಂಟಿ ಯೋಜನೆಗಳನ್ನ ಮಾಡಿದೀವಿ, ನಮಗ್ ತೃಪ್ತಿ ಆಗಿದೆ ಅಂತ ನಾವು ಪ್ರಚಾರ ಮಾಡ್ಕೊಂಡು ಹೋಗೋಕ್ ಬಂದಿಲ್ಲ. ಅದು ಬಿಟ್ಟು ಇನ್ನೂ ಜವಾಬ್ದಾರಿಯಿಂದ ನಮ್ಗೆ ಇನ್ನೂ ಜಾಸ್ತಿ ಜವಾಬ್ದಾರಿ ಇದೆ. ನನಗೆ ಅಂತ ಒಂದ್ ಜವಾಬ್ದಾರಿ ಕೊಟ್ಟಿದ್ದೀರ. ಎಲ್ಲೂ ಕೂಡ ನಾವು ನಮ್ ಜನಗಳು ನಮ್ಮನ್ನ ಆಶೀರ್ವಾದ ಮಾಡಿದ್ಮೇಲೆ, ಕೈ ಹಿಡಿದ್ಮೇಲೆ ಅವ್ರಿಗೆ ಆ ಬೇಜಾರ್ ಮಾಡುವಂಥದ್ದು ಅಥವಾ ಅವರು ನಿರೀಕ್ಷೆ ಮಾಡಿರುವಂತ ಕೆಲಸ ನಾನ್ ಮಾಡದೆ ತಲೆ ಬಗ್ಸ್ಕೊಂಡು ಹೋಗುವಂತ ಮನಸ್ಥಿತಿಯಲ್ಲಿ ನಾನೇ ಬಂದಿಲ್ಲ. ನಮ್ಮ ರೈತರು ಪದೇ ಪದೇ ಏನ್ ಕಷ್ಟ ಬೀಳ್ತಾರೆ ಅನ್ನುವಂಥದ್ದನ್ನ ಪರಿಪರಿಯಾಗಿ ಅವ್ರ ಪರಿಸ್ಥಿತಿನ ಅರ್ಥ ಮಾಡ್ಕೊಂಡು ನಾನು ನಮ್ಮ ರೈತರಿಗೆ ನಾಳೆ ಬರುವಂತ ದಿನಗಳಲ್ಲಿ ರೈತರಿಗೊಂದು ಆಸ್ತಿಯನ್ನ ನಾನು ಸೃಷ್ಟಿ ಮಾಡ್ಬೇಕು ಅನ್ನುವಂಥ ದೂರದೃಷ್ಟಿಯಿಂದ A P M C market ನ ಇಲ್ಲಿಂದ ನೀವು ಹೋಗ್ತಾ ವಿಕೋಟೆಯ ಬಾರ್ಡರ್ ಅಲ್ಲಿ ನಾವು ಆ ಸ್ಟೇಟ್ ಹೈವೇ ಬಾರ್ಡರ್ ಅಲ್ಲೇ ಮಾಡಿದೀವಿ. ಕುಪ್ಪಂಗ್ ಹೋಗುವ ನ್ಯಾಷನಲ್ ಹೈವೇ ಮಧ್ಯ ಭಾಗದಲ್ಲಿ ನಮ್ಗೆ A P M C market ಇದೆ. ಇವತ್ತು ಇಪ್ಪತ್ತೈದು ಎಕರೆ ಇದೆ. ಬರುವಂತ ದಿನಗಳಲ್ಲಿ ತಹಸೀಲ್ದಾರ್ ಅವ್ರಿಗೆ ಹೇಳಿದೀವಿ, ಸುತ್ತಮುತ್ತಲು ಏನ್ ಜಾಗ ಇದೆ ಅಷ್ಟು ಜಾಗ ನಮ್ ಎ ಪಿ ಎಂ ಸಿ ಮಾರ್ಕೆಟ್ಗೆ ಕೊಡಿ. ಬರುವಂತ ದಿನಗಳಲ್ಲಿ ಅದನ್ನ ಹೈಟೆಕ್ ಮಾರ್ಕೆಟ್ ಆಗಿ ಮಾಡ್ತಾ ಇದೀವಿ. ಈಗಾಗ್ಲೇ ಎ ಪಿ ಎಂ ಸಿ ಜಾಗದಲ್ಲಿ ಕೆಲಸ ಆಗ್ತಾ ಇರೋದು ನೋಡ್ತಾ ಇದೀವಿ. ನಮ್ ಸರ್ಕಾರ ಅಧಿಕಾರಕ್ಕೆ ಬಂದಿದ ತಕ್ಷಣ ದಿನದಿಂದ ಒಂದು ಮೊದಲನೇ ಪ್ರಯತ್ನ ಎ ಪಿ ಎಂ ಸಿಗೆ ಮಾಡಿದೀನಿ. ಎ ಪಿ ಎಂ ಸಿ ಜಾಗ ಹದ್ಬಸ್ ಮಾಡ್ಲಿಕ್ಕೆ ಎರಡು ಕೋಟಿ ಅನುದಾನ, ಅದಾದ್ಮೇಲೆ ಸರ್ಕಾರದ ಹಂತದಲ್ಲಿ ಕೇಂದ್ರ ಸರ್ಕಾರದ್ದು ರಾಜ್ಯ ಸರ್ಕಾರದ್ದು ಅನುದಾನ ತರುವಂತ ಒಂದು ವಿಶೇಷವಾದ ಯೋಜನೆಯಲ್ಲಿ ನೂರು ಕೋಟಿ ಪ್ರಾಜೆಕ್ಟ್ ಮಾಡಿಸ್ತಾ ಇದ್ದೀನಿ. ಇಡೀ ಜಿಲ್ಲೆಯ ರೈತರ ಬಗ್ಗೆ ಕಳಕಳಿ ಇಟ್ಕೊಂಡು, ಮತ್ತೆ ಇಡೀ ಜಿಲ್ಲೆ ಮತ್ತೆ ನನ್ನ ತಾಲೂಕಿನ ವಿಶೇಷವಾಗಿರೋ ರೈತರದು, ಯಾಕೆಂದ್ರೆ ನೀವ್ ಎಷ್ಟ್ ಕಷ್ಟ ಪಡ್ತೀರಾ ಒಂದ್ ಬೆಳೆ ಬೆಳೆಯೋದಿಕ್ಕೆ, ಆ ಬೆಳೆ ಬೆಳಿಬೇಕಂದ್ರೆ ಎಲ್ಲೆಲ್ಲಿ ಸಾಲ ಮಾಡ್ತೀರಾ, ಏನೇನ್ ಪರಿಸ್ಥಿತಿನ ಅನುಭವಿಸ್ತೀರಾ, ಒಂದ್ ಬೆಳೆ ಕೈ ಕೊಟ್ರೆ, ಟೊಮೊಟೊ ಒಂದ್ ಬೆಳೆ ಕೈ ಕೊಟ್ರೆ ಮತ್ತೆ ನೀವ್ ಅದರಿಂದ ಚೇತರಿಸ್ಕೊಳ್ಳೋದಕ್ಕೆ ಎರಡು ವರ್ಷ ಬೇಕು, ಐದ್ ಲಕ್ಷ ಆರ್ ಲಕ್ಷ ಬಂಡವಾಳ ಹಾಕಿರ್ತೀರಾ. ಎಲ್ಲಾ ಪರಿಸ್ಥಿತಿನ ನಾನ್ ನೋಡಿ ಯಾವುದೇ ಸಂದರ್ಭದಲ್ಲೂ ನನ್ನ ರೈತರು ಆ ಮಾರ್ಕೆಟ್ಗೆ ಹೋದ್ಮೇಲೆ ಯಾವತ್ತು ನೋವಿಂದ ಆಚೆ ಬರಬಾರ್ದು, ಯಾವುದೋ ಮಧ್ಯವರ್ತಿಗಳಿಗೆ ಆ ಲಾಭ ಇಲ್ಲದೆ ತರಕಾರಿನೋ ಬೆಳೆದಿರುವಂತ ಬೆಳೆನ ಅವ್ರ ಹತ್ರ ಕೊಟ್ಬಿಟ್ಟು ನೋವಿಂದ ಯಾವತ್ತು ಬರಬಾರ್ದು. ನಿಮಗ್ ನ್ಯಾಯ ಸಿಗ್ಬೇಕು, ನಿಮ್ಗೊಂದ್ ಜೀವನ ಕಟ್ಕೊಡ್ಬೇಕು, ನೀವು ಬದುಕ್ಬೇಕು, ಮತ್ತೆ ಇನ್ನ ಹತ್ತು ಜನಕ್ಕೆ ಕೆಲಸ ಕೊಡುವಂತವ್ರು ಆಗ್ಬೇಕು ಅಂತ ಇಟ್ಕೊಂಡು ನಮ್ ಮಾರ್ಕೆಟ್ ಮಾದರಿ ಆಗ್ಬೇಕು, ಇಡೀ ರಾಜ್ಯದಲ್ಲಿ ಮಾದರಿ ಆಗ್ಬೇಕು. ಇಡೀ ರಾಜ್ಯದಲ್ಲಿ ನಮ್ ರೈತರು ಬಹಳ ವಿಶೇಷ. ಎಲ್ಲಾ ಜಾಗದಲ್ಲಿ ನೀರಿದೆ, ನಮ್ ಜಾಗದಲ್ಲಿ ನೀರ್ನ ನೀರ್ ನೋಡ್ಬೇಕಂದ್ರೇನೆ ತುಂಬಾ ಕಷ್ಟ. ಇತ್ತೀಚಿನ ದಿನಗಳಲ್ಲಿ ಆ ನೀರಿನ ಸಮಸ್ಯೆ ಸ್ವಲ್ಪ ಕಡಿಮೆ ಆಗಿದೆ, ಹಂಗನ್ಬಿಟ್ಟು ಎಲ್ಲಾ ಕಡಿಮೆನೂ ಆಗಿಲ್ಲ. ನೀರಿನ ಸಮಸ್ಯೆ ಇದ್ರೂ ಕೂಡ ನಮ್ ರೈತರು ವಿಶೇಷವಾಗಿ ಬೆಳೆ ಬೆಳೆಯೋದ್ರಲ್ಲ ಅವ್ರಿಗೇನೋ ಒಂದು ಲಕ್ಷಣ ಇದೆ, ಆ ಕಲೆ ಇದೆ, ಅದ್ ಯಾವ ಸೈನ್ಸು ಟೆಕ್ನಾಲಜಿಗೂ ಮೀರಿರುವಂತ ಕಲೆ ನಮ್ ರೈತರಲ್ಲಿದೆ ಅನ್ನುವಂಥದ್ದನ್ನ ಹೆಮ್ಮೆಯಿಂದ ನಾನು ಅದನ್ನ ಹೆಮ್ಮೆಯಿಂದ ಹೇಳ್ತೀನಿ. ಅದಾದ್ಮೇಲೆ ನನ್ನ ರೈತರಿಗೆ ಏನೇ ಮಾಡಿದ್ರು ಕೂಡ ಅದು ಅವ್ರಿಗೆ ತೋರಿಸೋ ಗೌರವ ಅಂತ ಹೇಳ್ತೀನಿ. ಅನ್ನದಾತ್ರೆ ಆಗಿರ್ಬೋದು, ಆದ್ರೆ ಅವರು ದೇಶಕ್ಕೆ ಎಷ್ಟು ಸೇವೆ ಮಾಡ್ತಾರೆ ಅಂದ್ರೆ ಯೋಧರು ಎಷ್ಟು ಮುಖ್ಯನೋ ಅವರು ಅಷ್ಟೇ ಮುಖ್ಯ ಅಂತ ನಿಮ್ ಬಗ್ಗೆ ಅಪೇರ ಅಪಾರವಾದ ಗೌರವ ಇದೆ.